ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕೇರಳ ನೈಋತ್ಯ ಭಾರತದ ಕರಾವಳಿಯಲ್ಲಿರುವ ಒಂದು ರಾಜ್ಯ. ಇದು ಪೂರ್ವ ಮತ್ತು ಈಶಾನ್ಯಗಳಲ್ಲಿ ತಮಿಳುನಾಡು ಮತ್ತು ಕರ್ನಾಟಕಗಳಿಗಿಂತಾನೂ ಜಾಸ್ತಿ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ. ಇದು ಭಾಷಾ ಸಾಂಸ್ಕೃತಿಕ ಪ್ರದೇಶ ಅಂತ ಕರೆಯಲ್ಪಡುವಂತಹ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಒಂದು. ಮಲಯಾಳಂ ಇಲ್ಲಿನ ಪ್ರಧಾನ ಆಡುಭಾಷೆ. ವಿಸ್ತೀರ್ಣದಲ್ಲಿ 21ನೇ ಸ್ಥಾನವನ್ನ ಪಡೆದಿರುವಂತಹ ಕೇರಳ ಜನಸಂಖ್ಯೆಯಲ್ಲಿ 12ನೇ ಸ್ಥಾನವನ್ನ ಪಡೆದಿದೆ. ಮಳೆಗಾಲ ಬಂತು ಅಂದ್ರೆ ಸಾಕು, ಪ್ರವಾಸಿಗರನ್ನ ಕೈಬೀಸಿ ಕರೆಯತ್ತೆ ಕೇರಳದ ಬೆಟ್ಟ ಗುಡ್ಡ ಟೀ ಎಸ್ಟೇಟ್ಗಳು. ಒಂದು ಬಾರಿ ಆದರೂ ಕೇರಳದ ಸುತ್ತಮುತ್ತ ತಿರುಗಿ ಎಂಜಾಯ್ ಮಾಡಲೇಬೇಕು ಅನ್ನೋದು ಬೇರೆ ಬೇರೆ ರಾಜ್ಯದ ಜನರ ಬಯಕೆ ಕೂಡ ಹೌದು. ಇದೆಲ್ಲವನ್ನ ಲಾಭವಾಗಿ ಪರಿವರ್ತಿಸೋಕೆ ನೋಡಿದಂಥ ಒಂದಿಷ್ಟು ದೊಡ್ಡ ದೊಡ್ಡ ಕುಳಗಳು ಬೆಟ್ಟ ಗುಡ್ಡ ಅಂತಾನು ನೋಡದೆ ಎಲ್ಲವನ್ನ ಕಡಿದು ತಮ್ಮ ಆಸೆ ಲಾಭಕ್ಕೋಸ್ಕರ ದೊಡ್ಡ ದೊಡ್ಡ ರೆಸಾರ್ಟ್ಗಳನ್ನಾಗಿ ರೆಡಿ ಮಾಡಿದ್ದಾರೆ. ಹಾಗಾದ್ರೆ ಕೇರಳದ ಈ ಭೂಕುಸಿತ ಮಾನವ ನಿರ್ಮಿತವೇ ಅಂತ ನೋಡೋದಾದ್ರೆ ಇದು ನಿಸರ್ಗದ ಪ್ರಕೋಪ ತಾನೆ. ಇಂಥ ಭಾರೀ ಮಳೆ ಬಿದ್ರೆ ಗುಡ್ಡಗಳು ಕುಸಿಯೋದು ಸಹಜ ಅಲ್ವಾ ಅಂತ ವಿಜ್ಞಾನಿ ಡಾಕ್ಟರ್ ಮಾಧವ್ ಗಾಡ್ಗಿಲ್ರನ್ನ ಇಂಡಿಯಾ ಟುಡೇ ವಾಹಿನಿಯ ರಾಜ್ದೀಪ್ ಸರ್ದೇಸಾಯಿ ಪ್ರಶ್ನೆ ಕೇಳ್ತಾರೆ. ಇವರ ಉತ್ತರ ಕೇಳಿದ್ರೆ ಭೂಮಿ ಮೇಲೆ ಮನುಷ್ಯ ಇರಲೇಬಾರ್ದು ಅನ್ನುವಷ್ಟು ಬೇಜಾರಾಗತ್ತೆ. ಮತ್ತೆ ಮತ್ತೆ ದೊಡ್ಡ ಮಳೆ ಬರ್ಲಿಕ್ಕೆ ಕಾರಣ ಕೂಡ ಮನುಷ್ಯನೇ ಅಂತ ಗಾಡ್ಗೀಳ್ ಅವರು ಹೇಳಿದ್ದಾರೆ. ಅಂದ್ರೆ ದೊಡ್ಡ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಅಭಿವೃದ್ಧಿ ಹೆಸರಲ್ಲಿ ನಡೀತಾ ಇರುವಂತಹ ಕಳಪೆ ಕಾಮಗಾರಿಗಳು. ಇನ್ನು ಇದಕ್ಕೆ ಗಾಡ್ಗೀಳ್ ಅವರು ಒಂದು ವೈಜ್ಞಾನಿಕ ಕಾರಣವನ್ನು ಸಹ ಕೊಟ್ಟಿದ್ದಾರೆ. ವಾಯುಮಂಡಲದಲ್ಲಿ ಧೂಳಿನ ಅಥವಾ ಹೊಗೆಯ ಸೂಕ್ಷ್ಮ ಕಣಗಳು ಅಂದ್ರೆ ಏರೋಸೋಲ್ ದಟ್ಟಣೆ ಜಾಸ್ತಿ ಇದ್ರೆ ಅವು ದಟ್ಟ ಮಳೆಗೆ ಕಾರಣ ಆಗತ್ತೆ. 4 ಗಂಟೆಗಳಲ್ಲಿ ನಿಧಾನಕ್ಕೆ ತುಂತುರು ಆಗಿ ಬೀಳ್ಬೇಕಿದ್ದಂತ ಮಳೆ ದಿಢೀರಂತ ಅರ್ಧ ಗಂಟೆ 1 ಗಂಟೆಯಲ್ಲಿ ಸುರಿಯತ್ತೆ. ಭಾರತವನ್ನ ಏರೋಸೋಲ್ ಕ್ಯಾಪಿಟಲ್ ಅಂತ ಕರೆಯಲಾಗತ್ತೆ. ಇಲ್ಲಿನ ವಾತಾವರಣದಲ್ಲಿ ಎಲ್ಲಾ ಬಗೆಯ ಮಾಲಿನ್ಯ ದಟ್ಟಣಿಸಿದೆ. ಅದರಲ್ಲೂ ಗುಡ್ಡ ಪ್ರದೇಶಗಳಲ್ಲಿ ಕಲ್ಲು ಗಣಿಯಿಂದ ಹೊಮ್ಮುವಂತ ಧೂಳಿನ ಸೂಕ್ಷ್ಮ ಕಣಗಳು ಹೆಚ್ಚಿನ ಪ್ರಮಾಣದ ಹಠಾತ್ ಮಳೆಗೆ ಕಾರಣ ಆಗತ್ತೆ. ಇಲ್ಲಿನ ಸೂಕ್ಷ್ಮ ಪ್ರದೇಶದಲ್ಲಿ ಕಲ್ಲು ಗಣಿಗಳನ್ನ ಆರಂಭಿಸಬಾರದು ಅಂತ ನಮ್ಮ ವರದಿಯಲ್ಲಿ ಹೇಳಿದ್ದೇವೆ. ಆದ್ರೆ ಭಾರೀ ಲಾಭ ಗಳಿಸ್ತಾ ಇರುವಂತಹ ಬಹುತೇಕ ಅನಧಿಕೃತ ಕ್ವಾರಿಗಳು ರಾಜಕೀಯ ನಾಯಕರ ಮಾಲೀಕತ್ವದ್ದೇ ಆಗಿದೆ ಅಂತ ಗಾಡ್ಗೀಳ್ ಅವರು ಹೇಳಿದ್ದಾರೆ. ಹಾಗೆ ಮುಂದುವರೆದು ಅಲ್ಲಿನ ಪರಿಸರಕ್ಕೆ ಹೊಂದಿಕೊಂಡು ಬದುಕುವವರ ಬಗ್ಗೆ ನಮಗೆ ಆಕ್ಷೇಪಣೆ ಇಲ್ಲ. ಆದ್ರೆ ಅಲ್ಲಿ ಟೀ ಎಸ್ಟೇಟ್ಗಳ ಮಧ್ಯೆ ಭಾರೀ ಐಷಾರಾಮಿ ರೆಸಾರ್ಟ್ಗಳು, ಅವರ ವೈಭೋಗಕ್ಕೆ ಅಂತಾನೆ ಕೃತಕ ಸರೋವರಗಳೇ ಮುಂತಾದಂತಹ ಸೌಲಭ್ಯಗಳು ಬಂದಿದೆ. ಭೂಮಿಯನ್ನ ದೊಡ್ಡ ಪ್ರಮಾಣದಲ್ಲಿ ಘಾಸಿಗೊಳಿಸಲಾಗ್ತಾ ಇದೆ. ಅದಕ್ಕೆ ಬಲಿಯಾಗುವವರು ಮಾತ್ರ ಕಣಿವೆಯ ಭಾಗಗಳಲ್ಲಿ ವಾಸಿಸ್ತಾ ಇರುವಂತಹ ಕೂಲಿಯಾಳುಗಳು ಮತ್ತು ಶ್ರಮಜೀವಿಗಳು. ಹಿಂದೆ ಪೊದುಮಲೈ ದುರಂತದಲ್ಲೂ ಸಹ ಈಗಿನ ದುರಂತದಲ್ಲೂ ಸಹ ಇದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸರ್ಕಾರಕ್ಕೆ ಇಂಥವರ ಜೀವದ ಬಗ್ಗೆ ಕಾಳಜಿ ಇಲ್ಲ. ಧನಿಕರ ಭೋಗ ಲಾಲಾಸೆಗಳಿಗೆ ನಮ್ಮ ವರದಿಯಿಂದ ಅಡ್ಡಿ ಬಂದಿತು ಅನ್ನೋದಷ್ಟೇ ಸರ್ಕಾರಕ್ಕೆ ಎದ್ದು ಕಾಣ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಾಡ್ಗೀಳ್ ಅವರ ಮಾತನ್ನ ಕೇಳಿದ್ರೆ ಎಲ್ರಿಗೂ ಅರ್ಥ ಆಗೋದು ಒಂದೇ ವಿಚಾರ.
ಅಂದ್ರೆ ಬಹುಶಃ ಈ ಮನುಷ್ಯ ಜೀವಿ ಇಲ್ಲದೆ ಇದ್ದಿದ್ರೆ ಇಷ್ಟೆಲ್ಲ ಅನಾಹುತಗಳು ಆಗ್ತಾನೆ ಇರಲಿಲ್ಲ ಅನ್ನೋದು. ಮನುಷ್ಯನ ದುರಾಸೆ, ಅಧಿಕಾರದ ದುರುಪಯೋಗಗಳೇ ತಾಂಡವ ಆಡ್ತಾ ಇರೋ ಈ ಕಾಲದಲ್ಲಿ ಈಗಾಗಲೇ ಪ್ರಾಣ ಕಳ್ಕೊಂಡಿರುವಂಥ 200ಕ್ಕೂ ಹೆಚ್ಚು ಜನರ ಜೀವಕ್ಕೆ ಬೆಲೆನೇ ಇಲ್ಲದಂತಾಗೋಗ್ಬಿಟ್ಟಿದೆ. ಇಷ್ಟೆಲ್ಲ ಆಗಿದೆ, ಇದಕ್ಕೆ ಕೇಂದ್ರ ಸರ್ಕಾರ ಕೂಡ ನೇರ ಹೊಣೆ ಆಗತ್ತೆ. ಅದರಲ್ಲೂ ನರೇಂದ್ರ ಮೋದಿ ಪ್ರಧಾನಿ ಆದಾಗಿನಿಂದ ಇಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಗಣಿಗಾರಿಕೆ, ದೊಡ್ಡ ದೊಡ್ಡ ರೆಸಾರ್ಟ್ಗಳಿಗೆ ಭೂಮಿ ನೀಡುವಂಥ ಸಂಖ್ಯೆಯೂ ಸಹ ಜಾಸ್ತಿ ಆಗ್ತಾ ಇದೆ. ಇದೆಲ್ಲದರ ಹೊಣೆಯನ್ನು ಹೊರಬೇಕಿದ್ದ ಸರ್ಕಾರ ಉಡಾಫೆ ಉತ್ತರವನ್ನು ಕೊಡುತ್ತೆ. ಸಂಸತ್ತಿನಲ್ಲಿ ಗೃಹ ಸಚಿವ ಅಮಿತ್ ಶಾ ಅವೈಜ್ಞಾನಿಕ ಹೇಳಿಕೆಯನ್ನ ನೀಡಿದ್ದಾರೆ. ವಯನಾಡಿನಲ್ಲಿ ಸಂಭವಿಸಬಹುದಂತ ಭೂಕುಸಿತದ ಬಗ್ಗೆ ಕೇರಳ ಸರ್ಕಾರಕ್ಕೆ ಜುಲೈ 23ಕ್ಕೆ ಎಚ್ಚರಿಕೆ ನೀಡಲಾಗಿತ್ತು ಅಂತ ಕೇಂದ್ರ ಸಚಿವ ಅಮಿತ್ ಶಾ ಸಂಸತ್ತಲ್ಲಿ ಹೇಳ್ಕೊಂಡಿದ್ದಾರೆ. ಗುಡ್ಡಗಳು ಕುಸಿಯತ್ತೆ ಅಂತ ಜುಲೈ 23ಕ್ಕೆ ಕೇಂದ್ರ ಸರ್ಕಾರ ಮುನ್ಸೂಚನೆ ನೀಡಿದ್ದಲ್ಲದೆ ಪರಿಹಾರ ಕಾರ್ಯಕ್ಕೆ ಅಂತ ರಾಷ್ಟ್ರೀಯ ದುರಂತ ನಿರ್ವಹಣಾ ಪಡೆಯ 6 ತುಕಡಿಗಳನ್ನು ಸಹ ಕಳಿಸಿತ್ತು. ಒಡಿಶಾದಲ್ಲಿ ಚಂಡಮಾರುತದ ಮುನ್ಸೂಚನೆಯನ್ನ ಕೊಡಲಾಗಿತ್ತು. ಅದರ ನಿರ್ವಹಣೆ ಎಷ್ಟು ಅಚ್ಚುಕಟ್ಟಾಗಿತ್ತು ಅಂತಂದ್ರೆ ಕೇವಲ ಒಬ್ಬಾತ ಮಾತ್ರ ತನ್ನದೇ ತಪ್ಪಿಂದ ಗತಿಸಿದ. ಗುಜರಾತ್ನಲ್ಲಿ ಸುಂಟರಗಾಳಿಯಿಂದಾಗಿ ಒಂದು ಪಶು ಕೂಡ ಸಾಯ್ಲಿಲ್ಲ ಅಂತ ಹೇಳ್ತಾ ಅಮಿತ್ ಶಾ ಅವರು ಕೇರಳ ಸರ್ಕಾರ ದುರಂತದ ಮುನ್ನೆಚ್ಚರಿಕೆಯನ್ನ ಯಾಕೆ ಪಾಲಿಸಲಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಈ ಬಗ್ಗೆ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಪ್ರತಿಕ್ರಿಯಿಸಿದ್ದು, ಅಮಿತ್ ಶಾ ಹೇಳಿಕೆ ಆಧಾರರಹಿತ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರದಿಂದ ಭೂಕುಸಿತದ ಬಗ್ಗೆ ಯಾವುದೇ ಮುನ್ನೆಚ್ಚರಿಕೆ ಬಂದಿರಲಿಲ್ಲ. ಅಮಿತ್ ಶಾ ಹೇಳಿರೋದು ಸುಳ್ಳು. ಈ ಸಂಕಷ್ಟದ ಸಮಯದಲ್ಲಿ ಒಬ್ಬರನ್ನೊಬ್ಬರು ದೂಷಿಸಿಕೊಳ್ಳೋ ಬದಲು ದುರಂತಕ್ಕೀಡಾದಂಥ ಸಂತ್ರಸ್ತರ ನೆರವಿಗೆ ಮುಂದಾಗಬೇಕು. ಇದು ಒಬ್ಬರನ್ನೊಬ್ಬರು ದೂಷಿಸುವ ಸಮಯ ಅಲ್ಲ, ವಾಸ್ತವಾಂಶ ಎಲ್ರಿಗೂ ಗೊತ್ತಿದೆ ಅಂತ ಹೇಳಿದ್ದಾರೆ. ಚಂಡಮಾರುತದ ಮುನ್ನೆಚ್ಚರಿಕೆ ಬಂದಾಗ ಇಂಥದ್ದೇ ಪ್ರದೇಶದಲ್ಲಿ ಬಿರುಗಾಳಿ ಬೀಸಿ ಹೋಗತ್ತೆ ಅನ್ನೋ ಮಾಹಿತಿ ಇರತ್ತೆ. ಕರಾವಳಿಯ ಸಮತಟ್ಟಾದ ಭೂ ಪ್ರದೇಶಗಳಿಂದ ಜನರನ್ನ ಗೂಳೆಬ್ಸೋದು ತುಸು ಮಟ್ಟಿಗೆ ಸುಲಭ. ಯಾಕಂದ್ರೆ ಅಲ್ಲಲ್ಲಿ ಇದಕ್ಕೆ ಅಂತಾನೆ ಆಶ್ರಯ ತಾಣಗಳನ್ನ ಈ ಹಿಂದೆನೆ ನಿರ್ಮಿಸಲಾಗಿತ್ತು. ಆದ್ರೆ ಭೂಕುಸಿತದ ಸಂಗತಿ ಹಾಗಾಗೋದಿಲ್ಲ. ವಯನಾಡಿನಂತ ದಟ್ಟ ಕಾಡಿನ ಗುಡ್ಡಗಳಲ್ಲಿ ಎಲ್ಲಿ ಭೂಮಿ ಕುಸಿಯತ್ತೆ ಅಂತ ನಿರ್ದಿಷ್ಟವಾಗಿ ಹೇಳೋಕೆ ಸಾಧ್ಯನೇ ಇಲ್ಲ. ಹತ್ತಾರು ಸಾವಿರ ಜನರನ್ನ ಈ ಮಳೆಲಿ ಎಲ್ಲಿಗೆ ಸಾಗಿಸಿ ಎಲ್ಲಿಗೆ ಆಶ್ರಯ ಕೊಡ್ಲಿಕ್ಕಾಗತ್ತೆ? ಹವಾಮುನ್ಸೂಚನೆ ಸಾಕಷ್ಟು ನಿಖರವಾಗಿರುತ್ತೆ. ಎಲ್ಲಿ ಬಿಸಿ ಅಲೆಗಳು ಬೀಸಿ ಬರುತ್ತೆ, ಎಲ್ಲಿ ಹಿಮಪಾತ ಆಗಲಿದೆ, ಎಲ್ಲಿ ಜಡೆಮಳೆ ಸುರಿಯಲಿದೆ ಎಂಬುದರ ಮುನ್ಸೂಚನೆ ಸಿಗತ್ತೆ. ಎಲ್ಲಿ ಸಿಡಿಲು ಬಡಿಯುವ ಸಂಭವವೇ ಇದೆ ಅಂತಾನೂ ಸಹ ಹೇಳ್ಬೋದು. ಜನರ ಕಷ್ಟಗಳಿಗೆ ಸ್ಪಂದಿಸಬೇಕಿದ್ದಂಥ ಸರ್ಕಾರ ಈಗ ಕೆಸರೆರಚಾಟದಲ್ಲಿ ಬ್ಯುಸಿ ಆಗ್ಬಿಟ್ಟಿದೆ. ಅಮಿತ್ ಶಾ ಹೇಳಿರೋ ವಿಚಾರದಲ್ಲಿ ಎಷ್ಟು ಸತ್ಯ ಇದೆ ಅಂತ ನೋಡೋದಾದ್ರೆ, ಎಲ್ಲಿ ಭೂಕಂಪನ, ಭೂಕುಸಿತ, ಎಲ್ಲ ಹಿಮಕುಸಿತ ಆಗತ್ತೆ ಅಂತ ನಿಖರವಾಗಿ ಹೇಳುವಷ್ಟು ನಮ್ಮ ವಿಜ್ಞಾನ ಮುಂದುವರೆದಿಲ್ಲ. ಹಿಮಾಲಯದಂಥ ತೀರಾ ಎಳೆಯ ಪರ್ವತಗಳು ಮತ್ತು ಪಶ್ಚಿಮ ಘಟ್ಟದಂಥ ತೀರಾ ವೃದ್ಧ ಪ್ರದೇಶಗಳು ಯಾರ ಹಿಡಿತಕ್ಕೂ ಅಷ್ಟು ಸುಲಭವಾಗಿ ಸಿಗುವಂಥದ್ದಲ್ಲ. ಎಳೆ ಮಕ್ಕಳ ಹಾಗೆ ಅಥವಾ ಹಣ್ಣು ಹಣ್ಣು ವೃದ್ಧರ ಹಾಗೆ ಎಲ್ಲಿ ಬಿದ್ದು ಗಾಯ ಮಾಡ್ಕೊಳ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇಲ್ಲಿ ಅಮಿತ್ ಶಾ ಹೇಳ್ತಾರೆ, ಮುನ್ನೆಚ್ಚರಿಕೆ ನೀಡಿದ್ದೆವು, ನೀವು ಪಾಲಿಸ್ಲಿಲ್ಲ ಅಂತ. ಅಲ್ಲ, ಅಷ್ಟೆಲ್ಲ ಯೋಚನೆಗಳು ನಿಮ್ಗೆ ಇದ್ದಿದ್ರೆ, ಜನರಿಗೆ ಕಷ್ಟ ಆಗ್ಬಾರ್ದು ಅನ್ನೋ ಮನಸ್ಥಿತಿ ನಿಜವಾಗ್ಲೂ ನಿಮ್ಗೆ ಇದ್ದಿದ್ದೇ ಆಗಿದ್ದಿದ್ರೆ ಇಡೀ ಪಶ್ಚಿಮ ಘಟ್ಟಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಗಾಡ್ಗಿಲ್ ಸಮಿತಿಯ ತಜ್ಞರು ಕೊಟ್ಟಂತ ಮುನ್ನೆಚ್ಚರಿಕೆಯನ್ನ ಯಾಕೆ ನೀವು ಬಳಸ್ಕೊಳ್ಳಿಲ್ಲ?
ಅಂದ್ರೆ ಅಧಿಕಾರಕ್ಕೆ ಬಂದಂತ ಎಲ್ಲಾ ರಾಜಕಾರಣಿಗಳು ಇದನ್ನ ಕಡೆಗಣಿಸಿದ್ದು ನಿಜ ತಾನೆ? ಇದನ್ನ ಮೊದಲು ಒಪ್ಕೊಳ್ಳಿ. ಹೌದು, ನಮ್ಮಿಂದ ತಪ್ಪಾಗಿದೆ, ಗಾಡ್ಗಿಲ್ ವರದಿಯನ್ನ ನಾವು ನಿರಾಕರಿಸಬಾರ್ದಿತ್ತು ಅನ್ನೋದನ್ನ ಮೊದಲು ಒಪ್ಕೊಳ್ಳಿ. ಇದರ ಜೊತೆಗೆ ಮೋದಿ ಸರ್ಕಾರ ಎಷ್ಟು ಭ್ರಷ್ಟ ಸರ್ಕಾರ ಅನ್ನೋದಕ್ಕೆ ಈಗಾಗಲೇ ಸಾವಿರಾರು ಉದಾಹರಣೆಗಳಿದೆ. ಈ ಉದಾಹರಣೆಗಳ ಲೀಸ್ಟ್ಗೆ ಈಗ ಮತ್ತೊಂದು ಉದಾಹರಣೆ ಕೂಡ ಆಡ್ ಆಗಿದೆ. ಅದೇ ಸಂಸತ್ ಉದ್ಘಾಟನೆಗೊಂಡು ವರ್ಷ ತುಂಬೋದ್ರೊಳಗೆ ಹೊಸ ಸಂಸತ್ ಭವನ ಸೋರೋಕ್ ಶುರುವಾಗಿದೆ. ಹೊಸ ಸಂಸತ್ ಭವನಕ್ಕೆ ರಾಷ್ಟ್ರಪತಿಗಳು ಪ್ರವೇಶಿಸುವಂತ ಪಥ ಸೇರಿದಂತೆ ವಿವಿಧೆಡೆ ಮಳೆ ನೀರು ಸೋರಿಕೆ ಆಗ್ತಾ ಇರೋದು ಮತ್ತೆ ಮಳೆ ನೀರು ಬರ್ತಾ ಇರುವಂತ ಜಾಗದಲ್ಲಿ ಬಕೆಟ್ ಇಟ್ಟಿರೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಮೇ 28, 2023ಕ್ಕೆ ಹೊಸ ಸಂಸತ್ ಕಟ್ಟಡವನ್ನು ಉದ್ಘಾಟಿಸಿದ್ರು. ಸುಮಾರು 970 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದಂಥ 4 ಅಂತಸ್ತಿನ ಕಟ್ಟಡದಲ್ಲಿ ಸೆಪ್ಟೆಂಬರ್ 19, 2023ರಂದು ಮೊದಲ ಅಧಿವೇಶನವನ್ನು ಕೂಡ ಮಾಡಲಾಗಿತ್ತು. 970 ಕೋಟಿ ಖರ್ಚು ಮಾಡಿದ್ರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಮಳೆ ನೀರು ಒಳಗೆ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳೋಕಾಗ್ಲಿಲ್ಲ. ಇದು ಭ್ರಷ್ಟ ಸರ್ಕಾರಕ್ಕೆ ಉದಾಹರಣೆ. ಕಲಾಪ ನಡೆಯುವಂತ ಸಂಸತ್ ಭವನವನ್ನೇ ನೆಟ್ಟಗಿಟ್ಕೊಳ್ಳಿಕ್ಕಾಗದೆ ಇರೋ ಕೇಂದ್ರ ಸರ್ಕಾರ ಇನ್ನು ಜನರು ಓಡಾಡುವಂತ ರೋಡ್ಗಳನ್ನ ಹೇಗೆ ಮೇಂಟೈನ್ ಮಾಡೋಕ್ ಸಾಧ್ಯ? ಈಗಾಗಲೇ ಬಳ್ಳಾರಿಯ ಸಂಡೂರು ವ್ಯಾಪ್ತಿಯ ದೇವದಾರಿಯನ್ನು ಸಹ ಗಣಿಗಾರಿಕೆಗೆ ಕೊಟ್ಟಿದ್ದೀರಿ. ಇದೇ ರೀತಿ ಗಣಿಗಾರಿಕೆಗಳು ಮುಂದುವರೆದ್ರೆ ಮುಂದೊಂದು ದಿನ ಭೂಕುಸಿತಕ್ಕೆ ನಾಂದಿ ಹಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.